Audio Jungle. Audio Jungle.
Sandur taluk Gangalapura ಗ್ರಾಮದ ಆರ್ ವಿದ್ಯಾಶ್ರೀ ಎನ್ನುವ ಬಾಲಕಿಯ ತಂದೆ ದೊಡ್ಡಬಸಪ್ಪ ಇವರು ಕೆಲ ವರ್ಷಗಳ ಹಿಂದೆ ಅಪಘಾತದಲ್ಲಿ ಮೃತಪಟ್ಟು ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬ ಚಿಂತಾಜನಕವಾಗಿರುವ ಕಾರಣ ಈ ಮಗುವನ್ನು ಎರಡನೇ ವರ್ಷಕ್ಕೆ ಶಿಕ್ಷಣಕ್ಕಾಗಿ ದತ್ತು ಪಡೆದು ಮಗುವಿಗೆ ಬೇಕಾಗಿರುವ ಪಠ್ಯಪುಸ್ತಕಗಳನ್ನು ಅಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಎಂ ರುದ್ರಗೌಡ ಇವರು ವಿದ್ಯಾರ್ಥಿನಿಗೆ ಸಹಾಯಹಸ್ತ ನೀಡಿದರು. ಈ ಹಿಂದೆ ಕೂಡ ಅಮ್ಮ ಸಂಸ್ಥೆ ವತಿಯಿಂದ ಪಿಎಂ ವಿಶ್ವಕರ್ಮ ಯೋಜನೆಯ 176 ಮಹಿಳೆ ಮತ್ತು ಪುರುಷರಲ್ಲಿ ಯೋಜನೆಯ ಕುರಿತಾಗಿ ಮಾಹಿತಿ ನೀಡಿ ತರಬೇತಿ ಹೊಂದಿದ್ದ ಮಹಿಳೆಯರಿಗೆ ಪ್ರಮಾಣ ಪತ್ರವನ್ನು ಉಚಿತವಾಗಿ ವಿತರಣೆ ಮಾಡಿಕೊಟ್ಟಿದ್ದು ಇಲ್ಲಿ ಸ್ಮರಿಸಬಹುದು. ಸಂಡೂರು ಭಾಗದಲ್ಲಿ ಅಮ್ಮ ಸಂಸ್ಥೆಯು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಆಸರೆಯಾಗಿರುವುದು ಸಮಾಜಮುಖ ಸೇವೆಯಲ್ಲಿ ನಿರತವಾಗಿದ್ದು ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.